ಅಲ್ಲ, ನೋಡ್ಲಿಕ್ಕೆ ಆಯ್ತು. ಅಲ್ಲ, ಅದು ನೋಡ್ಲಿಕ್ಕೆ ಮಾತ್ರ ಹೇಳಿ.
ಲೋಕವನ್ನೆಲ್ಲ ಗಮನಿಸಲಿಕ್ಕೆ ಸಾಧ್ಯವಾಗುತ್ತದೆ. ಆದರೆ ತನ್ನ ಮನೆಯೊಳಗೆ ತಾನು ಇಳಿದು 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 ವಿಷವನ್ನು ತಿಂತಾ ಇದ್ದೇನೆ ಅಂತ.
ನೆರಳಿಗೆ ಬನ್ನಿ, ನೆರಳಿಗೆ ಬನ್ನಿ, ನೆರಳಿಗೆ ಬನ್ನಿ ಸರ್, ನೆರಳು ಬನ್ನಿ.
ಇದು ಯಜಮಾನ ನಿಮ್ಮದೇ, ನಿಮ್ಮದಾ? ಇದು ಯಾರ್ದು? ಎಲ್ಲ ಒಟ್ಟಿಗೆ. ಅದು ಮುಡ್ಲಿ 5 ಸ್ಟಾರ್, ಬಾಂಬೆಗೆಲ್ಲ ಇದು ಮಾಡ್ಲಿಕ್ಕೆ ಹೋಗ್ತದೆ, ಮೋಡಿ ಮಾಡ್ಲಿಕ್ಕೆ ಹೋಗ್ತದೆ.
ಪ್ರಪ್ರಥಮ ಬಾರಿಗೆ ಮಂಗಳೂರಿನಲ್ಲಿ ನಡೆಯುವ ಕಂದಮೂಲ ಅಂತಾರಾಜ್ಯ ಗೆಡ್ಡೆಗೆಣಸು ಮತ್ತು ಸೊಪ್ಪು ಮೇಳಕ್ಕೆ ಆಗಮಿಸಿದ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸಾವಯವ ಕೃಷಿಕ ಗ್ರಾಹಕ ಬಳಗ ರಿಜಿಸ್ಟರ್ಡ್ ಮಂಗಳೂರು, ಕೇಶವ ಸ್ಮೃತಿ ಸಂವರ್ಧನಾ ಸಮಿತಿ Mangaluru, Shri Saraswati charitable trust registered Puttur ಮತ್ತು ಹಲವು ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ 2 ದಿನಗಳ ಅದ್ಭುತ ವೈವಿಧ್ಯಮಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಪ್ರಪ್ರಥಮ ಬಾರಿಗೆ ಮಂಗಳೂರಿನಲ್ಲಿ ನಡೆಯುವ ಕಂದಮೂಲ ಅಂತಾರಾಜ್ಯ ಗೆಡ್ಡೆಗೆಣಸು ಮತ್ತು ಸೊಪ್ಪು ಮೇಳ. ಅಂತಾರಾಜ್ಯ ಗೆಡ್ಡೆಗೆಣಸು ಮತ್ತು ಸೊಪ್ಪು ಮೇಳಕ್ಕೆ ಆಗಮಿಸಿದ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸಾವಯವ ಕೃಷಿಕ ಗ್ರಾಹಕ ಬಳಗ ರಿಜಿಸ್ಟರ್ಡ್ ಮಂಗಳೂರು, ಕೇಶವ ಸ್ಮೃತಿ ಸಂವರ್ಧನಾ ಸಮಿತಿ Mangaluru, Shri Saraswati charitable trust registered Puttur ಮತ್ತು ಹಲವು ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ 2 ದಿನಗಳ ಅದ್ಭುತ ವೈವಿಧ್ಯಮಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಪ್ರಪ್ರಥಮ ಬಾರಿಗೆ ಮಂಗಳೂರಿನಲ್ಲಿ ನಡೆಯುವ ಕಂದಮೂಲ ಅಂತಾರಾಜ್ಯ ಗೆಡ್ಡೆಗೆಣಸು ಮತ್ತು ಸೊಪ್ಪು ಮೇಳಕ್ಕೆ ಆಗಮಿಸಿದ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ.
ಎಲ್ಲರಿಗೂ ಶುಭ ಮುಂಜಾನೆ. ದಯವಿಟ್ಟು ಗ್ರಾಹಕರು ಯಾರಾದರೂ ಅಲ್ಲಿದ್ದರೆ ಸ್ವಲ್ಪ ಹೊತ್ತು ಸಭಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತ ನಾನು ಮನವಿ ಮಾಡ್ತೇನೆ. ಪ್ರಪ್ರಥಮವಾಗಿ ದಯವಿಟ್ಟು ಗ್ರಾಹಕರೆಲ್ಲರೂ ಸ್ವಲ್ಪ ಸಮಯ ಸಭಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಸಭಾ ಕಾರ್ಯಕ್ರಮ.
ಪೂಜ್ಯ ಪ್ರಕೃತಿ ಚಿಕಿತ್ಸೆಗೆ ಹೋಗಿ ನಾವು ಚಿಕಿತ್ಸೆ ಮಾಡ್ತೇವೆ. ಆವಾಗ ನಮಗದು ಲಾಭ ನಷ್ಟ ಅಂತ ಲೆಕ್ಕಾಚಾರ ಮಾಡ್ಬೋದು. ಅದೇ ನಮ್ಮ ಮನೆಯ ಅಂಗಳವನ್ನೇ ಪ್ರಕೃತಿ ಮಾಡಿ ಅಲ್ಲಿ ಕೃಷಿ ಮಾಡಿ ಗದ್ದೆಗಿಳಿದ್ರೆ ನೋಡಿ, ಅಲ್ಲಿ ಮೈ ಮೇಲೆ ಎಣ್ಣೆ ಹಚ್ಚಿಕೊಂಡು ಗದ್ದೆಗಿಳಿದ್ರೆ ಆಯಿಲ್ ಬಾತು ಆಯಿತು, ಕೃಷಿ ಮಾಡಿದ್ರೆ ಅಲ್ಲಿ ಮಡ್ ಬಾತು ಆಗುತ್ತದೆ, ಸನ್ಲೈಟ್ ಬಾತ್ ಅದು ಒಟ್ಟಿಗೆ ನಡೆಯುತ್ತದೆ. ಎಲ್ಲ ಬಾತು ಅಲ್ಲಿ ಸಿಗುತ್ತದೆ. ದೇಹದ ಬೆವರಿಳಿಯುತ್ತದೆ, ಕೃಷಿಯಲ್ಲಿ ಉತ್ಪತ್ತಿ ಬರುತ್ತದೆ. ಎಲ್ಲ ಲೆಕ್ಕಾಚಾರ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತದೆ ನಾವು ಸರಿಯಾದ ಲಾಭದ ದೃಷ್ಟಿಯಲ್ಲೇ ನಮ್ಮ ಹೆಜ್ಜೆ ಇಟ್ಟಿದ್ದೇವೆ. ಹಾಗಾಗಿ ನಾವೆಲ್ಲ ಅಂತ ಒಳ್ಳೆಯ ಕೃಷಿ ಮಾಡುತ್ತಾ ಒಳ್ಳೆಯ ಸಂದೇಶವನ್ನು ಕೊಡ್ತಾ ಬದುಕುವಂಥದ್ದು ಆಗಬೇಕು.
ನಮ್ಮ ಮನೆ ಮಂದಿ ಎಲ್ಲ ಒಳ್ಳೆ ಶುದ್ಧ ಆಹಾರ ಸೇವಿಸಬೇಕು. ಇವತ್ತಿನ ವಿಜ್ಞಾನವನ್ನೇ ನಾವು ನಂಬಿಕೊಂಡು ಹೋಗಲೇಬೇಕಾದ ಕಾಲ ಆಗಿರ್ಬೋದು. ಮೊಬೈಲ್ಗಳನ್ನು ಬಿಟ್ಟಿರಲಿಕ್ಕೆ ಸಾಧ್ಯವಿಲ್ಲ ಎನ್ನುವ ಕಾಲ ಆಗಿರಬಹುದು. ಆದರೆ ಇದೆಲ್ಲ ನಮಗೆ ಒಂದಲ್ಲ ಒಂದು ಸಮಸ್ಯೆಯನ್ನು ಕೊಡ್ತಾನೇ ಇದೆ ಎಂಬುದನ್ನು ನಾವು ಮರೆಯುವಂತಿಲ್ಲ. ನಾವೆಲ್ಲ ನೈಜ ಜೀವನದಿಂದ ವಿಮುಖರಾಗ್ತಾ ಇದ್ದೇವೆ. ಹಾಗಾಗಿ ಸಾವಯವ ಕೃಷಿಕರ ಈ ವೇದಿಕೆ ಸುಲಭದಲ್ಲಿ ಆರ್ಥಿಕತೆಯನ್ನು ಸುಧಾರಿಸುವಂತಹ ದಾರಿ ಯಾವುದು, ಆರೋಗ್ಯವನ್ನು ಸುಧಾರಿಸುವ ದಾರಿ ಯಾವುದು ಎಂಬುದನ್ನು ಎಚ್ಚರಿಸುವ ಕೆಲಸ ಮಾಡ್ತದೆ. ಹಾಗಾಗಿ ಇಂತಹ ಕಾರ್ಯ ಅತ್ಯಂತ ಶ್ಲಾಘನೀಯವಾದದ್ದು. ಇದು ನಮ್ಮೆಲ್ಲರಿಗೂ ಬೇಕಾದದ್ದು. ನಮಗೆ ಇದರ ಮಹತ್ವ ಗೊತ್ತಿಲ್ಲದ ಕಾರಣವೇ ನಾವು ದಾರಿ ತಪ್ಪಿದ್ದೇವೆ. ನಾವೆಲ್ಲರೂ ಇದನ್ನು ಮಾಡ್ತಾ ಒಂದು ಒಳ್ಳೆಯ ಸುಧಾರಣೆಯ ಕಡೆಗೆ ಮುನ್ನಡೆಯನ್ನು ಇಡಬೇಕು. ನಮ್ಮ ದೇಶ ಶ್ರೀಮಂತ ಆಗಬೇಕು ಅಂತ ಆದರೆ ಪ್ರತಿಯೊಬ್ಬರ ಕೊಡುಗೆಯು ದೇಶಕ್ಕಾಗಿ.
ಉದ್ಘಾಟನೆ. ಗೆಡ್ಡೆಯನ್ನು ಕತ್ತರಿಸುವ ಮೂಲಕ ನಮ್ಮ ಕಾರ್ಯಕ್ರಮದ ಶುಭಾರಂಭ ಶ್ರೀಯುತ ಶ್ರೀ ಭಟ್ರೆ ನೆರವೇರಿಸಿಕೊಳ್ಬೇಕಾಗಿ ಕೇಳಿಕೊಳ್ಳುತ್ತೇನೆ.
लेकिन उसका रेट ज्यादा हो गया ना, 50 रुपए।
ಎಲ್ಲ ಅತಿಥಿಗಳು ಊಟ ಸೇರಬೇಕೆಂದು ಕೇಳಿಕೊಳ್ಳುತ್ತೇನೆ.
ये पांच पांच अलग अलग से बना। ये एक ही है, एक ही तरफ का अलग अलग है। ये पांच हो गया, ठीक है।
ಹಿಂದಿನ ಕೇರಳದ ಹಿತ್ತಿಲುಗಳಲ್ಲಿ ಹಲಸು ಮಾವು ಇದ್ದೇ ಇರ್ತಿತ್ತು. ಇವನ್ನೆಲ್ಲ ಬಳಸ್ಕೊಂಡು ಮಾರುಕಟ್ಟೆಗೆ ಚೀಲ ಹಿಡಿದುಕೊಂಡು ಹೋಗದೇನೆ ಆಹಾರ ಭದ್ರತೆ ಒದಗಿಸುವ ಒಂದು ಅಪ್ರತಿಮ ಉದಾಹರಣೆಗಳು. ಸ್ವಾಮೀಜಿ ಬಹಳ ಚೆನ್ನಾಗಿ ಹೇಳಿದರು, ನಮ್ಮ ಕೆಲಸವನ್ನ ಸುಲಭ ಮಾಡಿದರು. ನಾವು ಆಹಾರದ, ನಿಜವಾದ ಆಹಾರದ ಮಹತ್ವ ಕರ್ತುಕೊಂಡು ದಾರಿ ತಪ್ಪಿದ್ದೇವೆ ಅಂತ ಅವರು ಹೇಳಿದ ಒಂದು ವಾಕ್ಯವನ್ನ ಅಡಿಗೆರೆ ಹಾಕಬೇಕಾಗಿದೆ. ಬಹುಶಃ ನನಗೆ ಅನ್ನಿಸ್ತದೆ, ದಕ್ಷಿಣ ಕನ್ನಡದ ಮಂದಿ ಬುದ್ಧಿವಂತರು, ದಕ್ಷಿಣ ಕನ್ನಡ ನಾನು ಕಾಸರಗೋಡಿನವಾಗಿ ಹೇಳ್ತಾ ಇಲ್ಲ, ನಮ್ಮ ಕರಾವಳಿಯ ಜನ ಬುದ್ಧಿವಂತರು, ಪ್ರಗತಿಶೀಲರು ಅಂತೆಲ್ಲ ಶಿರಸಿಗೆ ಜೋಯಿಡಕ್ಕೆಲ್ಲ ಹೋದಾಗ ಹೇಳ್ತಾರೆ. ಈ ಪ್ರಗತಿಯ ಸೋ ಕಾಲ್ಡ್ ಪ್ರಗತಿ ಅಂತ ಹೇಳುವ ಒಂದು ಕಲ್ಪನೆಯ ಹಿಂದೆ ಹೋಗಿ ಹೋಗಿ ನಾವು ಸುಸ್ಥಿರತೆಯ ಬದುಕಿನ ಮೂಲವನ್ನ ಸಾಕಷ್ಟು ಮರೆತು ಬಿಟ್ಟಿದ್ದೇವೆ ಅಂತ ನನಗನ್ನಿಸ್ತದೆ. ಬೇಸರ ಮಾಡ್ಕೊಳ್ಬೇಡಿ. ಜಲ ಸಂರಕ್ಷಣೆ ಇರಲಿ, ಪರಿಸರದ ವಿಚಾರ ಇರಲಿ, ಆಹಾರದಲ್ಲಿ ವಿಷ ಬರುವ ವಿಚಾರ ಇರಲಿ, ನಾವು ದಕ್ಷಿಣ ಕನ್ನಡ ಕಾಸರಗೋಡಿನ ಈ ಮಂದಿ ನಾವು ತುಂಬ ನಿರಕ್ಷರರು ಅಂತ ಹೇಳಲಿಕ್ಕೆ ನನಗೆ ಬೇಸರ ಆಗ್ತದೆ. ನೋಡಿ, ಈಗ ಬೇರೆ ಬೇರೆ ಜಾಗದಲ್ಲಿ ನಗರದವರು ಅವರು ಇವರೆಲ್ಲ ಸೇರಿಕೊಂಡು ಇಡೀ ದೇಶ ಮಟ್ಟದಲ್ಲಿ ನೀವು ನೋಡಿದರೆ ಈ ಕಳೆ ಗಿಡಗಳು, ವೈಲ್ಡ್ ಲೀವ್ಸ್ ಅಂತೆಲ್ಲ ಹೇಳುವುದರ ಒಂದು ಪರಿಭಾಷೆಯನ್ನೇ ಬದಲಾವಣೆ ಮಾಡಬೇಕಾಗಿದೆ ಅಂತ ಸ್ಥಿತಿ ಬಂದಿದೆ. ನಾವು ಕಾಡು ಮಾವು ಹೇಳ್ತೇವೆ, ಕಾಡು ಮಾವನ್ನು ಇವತ್ತು ಕಾಣೆ ಆಗಿಬಿಟ್ಟಿದೆ. ನಮ್ಮ ಮನೋಹರ ಉಪಾಧ್ಯಾಯರು ಅದ್ಭುತವಾದ ಅದು ಆ ಹೆಸರನ್ನೇ ಬದಲಾಯಿಸಿ ನಾಡು ಮಾವು ಅಂತ ಸಂರಕ್ಷಣೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ನಮ್ಮಲ್ಲಿ ಈ ಯಾಕೆ ಇವು ಬೇಕು ಅಂತ ಕೇಳಿದರೆ, ಕಂದಮೂಲದ ಕಾಲಕ್ಕೆ ಇನ್ನು ಹೋಗಬೇಕಾ? ನಾವಿಲ್ಲಿ ಸೂಪರ್ ಫುಡ್ ಎಲ್ಲಿವರೆಗೆ ಬಂದಿದೆ ಅಂತ ಹೇಳಿದರೆ, ಇವತ್ತು ಆರ್ಡರ್ ಕೊಟ್ಟು 10 ನಿಮಿಷದಲ್ಲಿ 10 ಮಿನಿಟ್ ಡೆಲಿವರಿಗಳು ಬಂದಿವೆ. ಮಂಗಳೂರಿನಲ್ಲಿ ಇನ್ನೂ ಶುರುವಾಗಿರ್ಲಿಕ್ಕಿಲ್ಲ. 10 ಮಿನಿಟ್ ಡೆಲಿವರಿ ಬಂದಿದೆ, ಸ್ವಿಗ್ಗಿ ಬಂದಿದೆ. ಆಹಾರ ತಯಾರು ಮಾಡೋದು ಬೇಡ. ಮುಂದಿನ ಒಂದೇ ಘಟ್ಟ ಅಂದರೆ ಬಾಯಿ ತೆರೆದು ಕೂತ್ಕೊಳ್ಳಿ, ಮೊಬೈಲ್ ಮೇಲೆ ಕೈ ಇಟ್ಟು ಅಂದರೆ ನಿಮ್ಮ ಬಾಯಿಗೆ ಹಾಕಿ ಹೋಗ್ತಾರೆ. ಕೇಳಲಿಕ್ಕೆ ಬಹಳ ಸುಖ ಇದೆ, ದೇಹಕ್ಕೆ ಸುಖ ಇದೆಯಾ ಅಂತ ಪ್ರಶ್ನೆ. ಇವೆಲ್ಲ ಯಾಕೆ ಬೇಕು ಕಂದಮೂಲಗಳು, ಗಡ್ಡೆ ಗೆಣಸುಗಳು? ನಾವು ಹಿಂದಿನ ಅಜ್ಜಂದ್ರ ಕಾಲಕ್ಕೆ ಹೋಗೋದು ಅಂದರೆ ಬದುಕಬೇಕಿದ್ರೆ, ಸ್ವಾಮೀಜಿ ಅದನ್ನು ಬಹಳ ಚೆನ್ನಾಗಿ ಹೇಳಿದರು, ಪ್ರಕೃತಿ ಚಿಕಿತ್ಸೆ ಅಂತ ಹೇಳಿದರು. ಪ್ರಕೃತಿ ಅಲ್ಲ, ನಾವಿವತ್ತು ಕಾರ್ಪೊರೇಟ್ ಆಸ್ಪತ್ರೆಗಳಿಗೆ ಎಷ್ಟೆಷ್ಟು ಸುರಿತಾ ಇದ್ದೀವಿ ಅಂತ ನೋಡಿದರೆ, ನಮ್ಮ ಸ್ನೇಹಿತರು ಕೆಲವು ಕೇರಳದಲ್ಲಿ ಹೇಳ್ತಾರೆ, ವಿದೇಶಗಳಿಗೆ ಹೋಗಿ ಯೌವನ ಇರುವಷ್ಟು ಕಾಲ ಹಣ ಸಂಪಾದನೆ ಮಾಡೋದು, ಆ ಹಣ ಸಂಪಾದನೆಯ ಭರಾಟೆಯಲ್ಲಿ ಬಂದ ಅನಾರೋಗ್ಯಗಳನ್ನು ಮತ್ತೆ ನಿವಾರಣೆ ಮಾಡಲಿಕ್ಕೆ ಸಂಪಾದಿಸಿದ ಹಣವನ್ನೆಲ್ಲ ಮುಗಿಸುವುದು ಆ ಹೋಗ್ತಾರಂತೆ. ಅದಕ್ಕೆ ಬೇಕಾಗಿ ಹೊಸ ಗಡ್ಡೆ ಸಿಕ್ಕಿದ ಕೂಡಲೇ ಇವರು ಕಾಡಿಗೆ ಹೋಗ್ತಾರೆ. ಕಾಡಿಲ್ಲ ಇಲ್ಲ, ಇವತ್ತು ಆದಿವಾಸಿಗಳನ್ನ ಅಲ್ಲಿಂದ ದಬ್ಬಿದ್ದಾರೆ, ಹೊರಗಡೆ ಇದ್ದಾರೆ. ಇವರಿಗೆ ಗುರುಗಳಾದ ಒಂದು 10-20 ಮಂದಿ 80 ವರ್ಷ ಮೀರಿದ ಗುರುಗಳಿದ್ದಾರೆ ಆದಿವಾಸಿಯವರು. ಅವರು ಎನ್ಸೈಕ್ಲೋಪೀಡಿಯಾ ಅಂತ ಹೇಳ್ತಾರೆ, ಇದರ ಹೆಸರನ್ನು ಅವರು ಹೇಳ್ತಾರೆ ಅಂತ. ಈ ಜ್ಞಾನ ಪೂರ್ತಿ ನಶಿಸಿ ಹೋಗಿಲ್ಲ, ನಾವು ಎರಡನ್ನೂ ಕೂಡ ಗಮನ ಹಾಕಬೇಕಾಗಿದೆ. ಇಲ್ಲಿ ಎಲೆ ಅಂತ ಹೇಳಿದಾಗ ನಾವು ಬೀಜ ಹಾಕಿ ನೆಡುವ ಹರಿವೆ, ಪಾಲಕ್ಕು ಎಲ್ಲ ಬಂದಿಲ್ವೋ ಅಲ್ಲಿ ಜನ ಹೆಚ್ಚು ಕಾಲ ಬದುಕ್ತಾ ಇದ್ದಾರೆ. ಇದರಲ್ಲಿದೆ ದೊಡ್ಡ ಸಂದೇಶ ನಮಗೆ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಛಬುವಾದಲ್ಲಿ ಒಂದು ದೊಡ್ಡ ಸಂಸ್ಥೆ ಇದೆ. ಆ ಸಂಸ್ಥೆಯವರು ವನಬಾಜಿ ಉತ್ಸವ ಅಂತ ಒಂದು ಉತ್ಸವ ಮಾಡ್ತಾರೆ ಈ ಕಾಲದಲ್ಲಿ, ಸಮಾನ ಈಗಲ್ಲ, ಒಂದು ಜುಲೈ ತಿಂಗಳಲ್ಲಿ. ಅಂದ್ರೆ ಅವರು ಅರ್ಥ ಮಾಡ್ಕೊಂಡಿದ್ದಾರೆ, ಕಾಡಿನಿಂದ ಸಿಕ್ಕುವಂತಹ ಖಾದ್ಯಯೋಗ್ಯ ಎಲೆಗಳನ್ನು ತಿಂದಾಗ ಆರೋಗ್ಯ ಚೆನ್ನಾಗಿತ್ತು ಅಂತ ಆ ಖಾದ್ಯ ಎಲೆಗಳನ್ನು ಗುರುತಿಸಿ ಇವತ್ತು ಪುನಃ ಅಡುಗೆಗೆ ತರುವಂತಹ ಪ್ರಯತ್ನ ಅಲ್ಲಿ ಆಗ್ತಾ ಇದೆ. ಕೃಷಿಕರು ಎಲ್ಲಿಂದೋ ಹುಡುಕಿ ತಂದು ಬೆಳೆಸಿದ ವಾತಂಕರ ಹರಿವನ್ನು ಡ್ರೋನ್ ಶಾಟ್ ತೆಗೆದ ನೀವು ಮೇಲಿಂದ ಆ ಇಡೀ ಊರು ಕೆಂಪು. ಅವರು ನಮ್ಮ ಸ್ನೇಹಿತರು ಕೂತಿದ್ದಾರಲ್ಲ, ಅವರ ಅಂಗಿ ಕಲರ್ ನೋಡಿ, ಬಹಳ ಆಕರ್ಷಕ ಬಣ್ಣ ವಾತಂಕರ ಹರಿವೆ. ವಾತಂಕರ ಹರಿವೆಗೆ ಒಂದು ಕೆಜಿಗೆ 3,500 ರೂಪಾಯಿ ಇದೆ. ಒಂದು 600 ಕುಟುಂಬಗಳ ಇಡೀ ಜೀವನ ನಿರ್ವಹಣೆ ವಾತಂಕರ ಹರಿವೆಯಿಂದ ಹೋಗ್ತದೆ. ತಂದೆಯ ನಾಡರಿಗೆ ದಿವಸಕ್ಕೆ ಒಂದು 15-20 ಸಾವಿರ ರೂಪಾಯಿಗೆ ಹರಿವೆಗೆ ಬರ್ತದೆ. ಯಾರೋ ಇವನು ವ್ಯಾಪಾರಿಗಳು ಬಂದು ತರ್ತಾರೆ, ಇಷ್ಟು ಆಗಿದೆ ಎಲ್ಲ ತಗೊಂಡು ಹೋಗ್ತಾರೆ. ಒಂದು ಊರಿನ ಒಂದು ಗ್ರಾಮದ ಒಂದು ಭಾಗ ಕೇವಲ ನೀವೇ ತರಕಾರಿಯಿಂದ ಒಂದು ಕೃಷಿಯನ್ನು ಉಪ್ಪು ಮೆಣಸಿನಂತೆ ಮಾಡಲಿಕ್ಕೆ ಸಾಧ್ಯ ಆದ್ರೆ ನಾವು ಅದರ ಪೊಟೆನ್ಷಿಯಲ್ ಅನ್ನು ಅರ್ಥ ಮಾಡ್ಕೊಳ್ಬೇಕು ನಾವು.
ಒಂದು ಸಸ್ಯದಿಂದ ಜೀವಸಂಖ್ಯೆ ಒಂದು ನಿಜವಾಗಿ ವಿಷಯ. ಇದನ್ನ ನಾವು ಅರ್ಥ ಮಾಡಿಕೊಂಡ್ರೆ ನಾವು ಅದನ್ನು ನಮಗೆ ಕಂಪೇರ್ ಮಾಡಿ ನೋಡ್ಬೇಕು. ನಮ್ಮ ಬಾಳೆ ಬಗ್ಗೆ ಒಂದು
അല്ല, ഇത് മഴക്കാലമൊന്നുമല്ല, ഒരു ഏപ്രിൽ മെയ്യിൽ നടാം. ഏപ്രിൽ മെയ്യിൽ നടാം. നടാം. നട്ട് കഴിഞ്ഞാൽ ഒരു 6 മാസം കൊണ്ട് ഇത് ഹാർവെസ്റ്റ് ചെയ്യാം. ഇപ്പൊ നടാം, നടാം, മുളച്ചു വരും. എന്നിട്ടേ അതിന്റെ ഇടയ്ക്ക് സ്മെല്ലില്ല. ഇത് കിഴങ്ങ് വർഗങ്ങളുടെ രാജാവ് എന്ന് പറയുന്ന നൂറോ കിഴങ്ങാണ്.
ಹಾಂ, 100 ಕಿರಂಗ್. ಗೆಡ್ಡೆ ಗೆಣಸುಗಳಲ್ಲಿ ರಾಜ ಅಂತ ಹೇಳುವ 100 ಕಿರಂಗ್ ಅಂತ ಹೇಳಿ.
ഓഹോ.
ಹಾಂ, ನ್ಯಾರೋ ಕಿರಂಗ್.
ട്രൈബൽ കമ്മ്യൂണിറ്റി, അതായത് കിട്ടത്തട്ട ഒരു 1000 വർഷങ്ങൾക്ക് മുമ്പേ ഉള്ള ആദിവാസികളുടെ പ്രിയപ്പെട്ട ആഹാരം.
ಹಾಂ, ಆದಿವಾಸಿಗಳ ತುಂಬ ಪ್ರೀತಿಯ ಆಹಾರ ಇದು.
ആഹാരം. ഇത് ഒരു മനുഷ്യ ശരീരത്തിന് ആവശ്യമായ അന്നജ ഊർജം, പ്രോട്ടീൻ ധാരാളമായിട്ട് ഇതിനകത്ത് അടങ്ങിയിട്ടുണ്ട്.
ಹಾಂ,
മെഡിസിൻ
ಪ್ರೋಟೀನ್ ಇದೆ ಅದರಲ್ಲಿ.
ಹೌದು. ಅನ್ನಜ ಊಟ ಅಂತ ಹೇಳ್ತಾರೆ. ಎಲ್ಲ ಪ್ರಾಣಿಗಳಿಗೆ ಬೇಕಾದ ಆಹಾರ ಇದೆ ಇದು.
അപ്പൊ ഇതില് വയലിൽ വന്ന് ധാരാളം മുള്ളുണ്ടാവും.
ಮುಳ್ಳು ಇರ್ತದೆ ಗಿಡದಲ್ಲಿ, ಬಳ್ಳಿಯಲ್ಲಿ.
അതിൽ ഒരു ഞെടിപ്പിൽ 5 ഇലയുണ്ടാവും. ലീഫ്.
ಹಾಂ, 5 ಎಲೆ ಇರ್ತದೆ.
അതാണ് ഇതിന്റെ പ്രത്യേകത.
ಅದನ್ನ ಕಷನ ಉಂಟು.
അതിന്റെ ബീജമാണിത്.
ಹಾಂ,
ഇതാണ് അതിന്റെ ബീജം.
രണ്ട് നാല് പണം ಉಂಟು ಕೊಡ್ತಾ ತರಲ್ಲ.
ഇത് കോതക്കിഴങ്ങ് എന്ന് പറയും, നോപ്പൻ. ഇത് വൈൽഡ് ട്യൂബറാണ്.
ಹಾಂ,
നോപ്പൻ എന്നാണ് അറിയപ്പെടുന്നത്. ആൻഡമാൻ നിക്കോബാറിലുള്ള, ആൻഡമാൻ നിക്കോബാർ
ಅಂಡಮಾನ್ ನಿಕೋಬಾರಿನ ಇದು
ಓಹೋ, ಹಾಂ.
നോപ്പൻ.
ನೋಪನ್,
ಎಂತ ಹೇಳಿದ ಅದಕ್ಕೆ?
ನೋಪನ್ ಅಂತ, ನೋಪನ್
ನೋಪನ್, ನೋಪನ್.
ഇത് ട്രൈബൽ.
ಟ್ರೈಬಲ್, ಇದು ಟ್ರೈಬಲ್.
ಸುಬ್ರಹ್ಮಣ್ಯ ಮಜ್ಜಿಗೆ ಸಹ ಅಂತ ಒಂದು ಬರುವುದಿದೆ, ನಿಮಗೆ ನೆನಪಿರ್ಬೋದು, ನೀವು ನೋಡಿರ್ಬೋದು. ಇದನ್ನು ತುಂಬಾ
ഇത് വളരെ പഴയ കാലത്തുള്ള ട്രൈബൽ കമ്മ്യൂണിറ്റിയിൽ നിന്ന് നമ്മുടെ കുടിയേറ്റ കർഷകരില്ലേ, അവർ ഏറ്റവും പ്രിയപ്പെട്ടായിട്ടുള്ളതാണ്.
ಹಾಂ ಹಾಂ,
മക്കളെ പോറ്റി എന്ന് പറയുന്ന ചേമ്പാണ്. അതായത് കേശു, കേശവ്.
ಇದು ಕೆಸವು, ಕೆಸವು ಭಾರಿ ಟ್ರೈಬಲ್ ಏರಿಯಾದಲ್ಲಿ ಮೊದಲಿಂದಲೇ ಇದ್ದ ಕೆಸವು.
ಓಹೋ, ಹಾಂ.
ഇതിൽ നിന്ന് കൺവെർട്ട് ചെയ്തിട്ടാണ് പുതിയ പുതിയ ചേമ്പുകൾ
ಇದರಿಂದ ಹೈಬ್ರಿಡ್ ಮಾಡಿ ಹೊಸ ಹೊಸ ಬಂದಿದೆ.
വന്നത്. ഇത് ரொம்ப റെയർ ആയിട്ടുള്ളതാണ്. ഇതിൽ ഈ കിഴങ്ങ് തിണ്ടി, ലീഫ് തിണ്ടി, ഇതിന്റെ തണ്ടി എല്ലാമേ തിണ്ടിയതാ, എല്ലാ ഭാഗവും തിണ്ടിയതാ.
ಎಲ್ಲ ಭಾಗವೂ ತಿನ್ನಬಹುದು.
വളരെ റെയർ ആയിട്ടുള്ളതാണ്. വയറിലുള്ള എല്ലാ പ്രോബ്ലത്തിനും ഏറ്റവും ബെസ്റ്റ്.
ಇದಕ್ಕೆ
അത് വയറുവേദനയ്ക്ക്, വയറിളക്കം, ഛർദിക്കെല്ലാം ആദിവാസി. ഇതൊരു ഗഡ്ഡകൾ.
ಹಾಂ, ಇನ್ನೊಂದು ದೋಸ್ತ.
കേദാരം, കേദാരം.
ಹಾಂ ಹಾಂ.
ഇത് പർപ്പിൾ നെയ്യ്. പർപ്പിൾ വന്ന് 7 വെറൈറ്റി പർപ്പിളുണ്ട്. അതിൽ ഇത് ചോരക്കാച്ചിൽ ബ്ലഡ് പോലെ ബ്ലഡ് പ്യൂരിഫൈ ചെയ്യാൻ കഴിവുള്ള ഇങ്ങനെ.
ರಕ್ತದ ಕಲರಿನ ಗೆಣಸು.
ಯಾವುದು?
ರಕ್ತದ ಕಲರಿನ ಗೆಣಸು.
രക്തക്കെണസു.
ಪರ್ಪಲ್ ಯಾಮ್ ಇದೆ ಅಲ್ಲ, ಅದರಲ್ಲಿ ಇದರಲ್ಲಿ 7 ವೆರೈಟಿ ಉಂಟು. ಇದರಲ್ಲಿ ಒಂದು ಬ್ಲಡ್ ಕಲರ್.
ഇത് വളരെ റെയർ ആയിട്ടുള്ളത്, ബ്ലഡ് പ്യൂരിഫൈ ചെയ്യുന്നത്.
7 ಕಲರ್ ಇತ್ತಲ್ಲ ಒಂದು?
7 ಕಲರ್.
7 ಕಲರ್ ಇದಾ?
ಅಲ್ಲ, ಇದು ಅಂಥದ್ರಲ್ಲಿ ಇದು ಒಂದು.
ಯಾವುದು ಕಾಮನ್ ಬಿಲ್ ಯಾವುದು ಇತ್ತು?
ಇಂಥದ್ರಲ್ಲಿ ಪರ್ಪಲ್
ഇതിൽ വന്ന് ഇത് ബ്ലഡ് പ്യൂരിഫൈ ചെയ്യുന്നത്
ಕಲರ್.
കളർ വളരെ റെയർ റെയർ.
ಸಾಕಲ್ಲ.
ಇದೆಂತ ಗೆಡ್ಡೆ?
ಇದೊಂದು ಗಡ್ಡೆ. ಇದೊಂದು ಮಣ್ಣಿನ ಅಡಿಯಲ್ಲೂ ಆಗ್ತದೆ, ಬಳ್ಳಿಯಲ್ಲೂ ಆಗ್ತದೆ. ಸ್ಪೆಷಲ್ ಇದು ಅಡುಗೆಗೆ ಉಪಯೋಗ ಮಾಡೋದು.
ಹೌದಾ? ಎಷ್ಟು ಅದಕ್ಕೆ?
ಇದು ಸೇಲಿಗೆ ಇಲ್ಲ ಈಗ. ಅಲ್ಲಿ ಸೇಲಿಗೆ ಉಂಟು.
ನಮಗೆ ಒಂದು ಕೊಡಿ.
ಹಾಗೆ ಕೊಡುದಿಲ್ಲ.
ಇದು ಬರೀ ತೋರಿಸ್ಲಿಕ್ಕೆ ಮಾತ್ರ.
ಇದು ಶೋಗೆ.
ಅದು ಇವ್ರು ತಗೊಂಡಿದ್ದಾರೆ.
നടാനും പറ്റും.
ಹಾಂ, ನಡ ಹಾಂ ಮನಸ್ಸಿಲ್ಲ.
കഴിക്കാനും പറ്റും.
ಹಾಂ, ಮಣ್ಣಿನ ಅಡಿಯಲ್ಲೂ ಆಗ್ತದೆ, ಮಣ್ಣಿನ ಮೇಲೆಯೂ ಆಗ್ತದೆ. ಸ್ಪೆಷಲ್ ವೆರೈಟಿ ಆಫ್ ಯಾಮ್.
ಹೆಲ್ತ್ಗೆ ಹೆಲ್ತ್ ಬೆನಿಫಿಟ್.
ಒಳ್ಳೆ ಒಳ್ಳೆ ಆರೋಗ್ಯಕರ.
ഈറ്റിംഗ്.
ಸ್ವೀಟ್ ಅಲ್ಲ?
നല്ല നല്ല.
ಸ್ವೀಟ್ ಇದೆ, ಒಳ್ಳೆ ಒಳ್ಳೆ ಟೇಸ್ಟ್ ಇದೆ.
കാച്ചിലാണ് അതിന് പറയുന്നത്.
ಹಾಂ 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 ಹಾಂ.
വെറൈറ്റിയാണ്. അത് ഉരുണ്ട് വരും. മത്തങ്ങയ്ക്ക് ആ
ಬದನೆ ಬದನೆ. ಇದೊಂದು ಬದನೆ ಟೈಪ್ ವ್ಯಾಯಾಮ ಅಂತ ಹೇಳ್ತಾರೆ. ಉರುಟು ಬರ್ತದೆ.
ಹಾಂ.
നല്ല ಟೇಸ್ಟ್ ಉಂಟು.
നല്ല ടേസ്റ്റ്.
ಒಳ್ಳೆ ಟೇಸ್ಟ್ ಉಂಟು, ಒಳ್ಳೆ ಟೇಸ್ಟ್.
ഒരു 3 കിലോ അതിപ്പോൾ വരും.
3 ಕಿಲೋವರೆಗೆ ಬರ್ತದೆ ಸೈಜ್.
നമ്മുടെ നാട്ടിലെ ഒരു ചെറിയ ഫാമിലിക്ക് കഴിക്കാൻ പറ്റും.
ಮನಸ್ಸಿಲ್ಲ.
ಗಿನ್ನಿಸ್ ರೆಕಾರ್ಡ್ ವೆರೈಟಿ ಯಾವುದು? ಗಿನ್ನಿಸ್ ರೆಕಾರ್ಡ್.
ചേമ്പിന്റെ.
ಅದು ಕೆಮ್ಮು, ಅದು ಯಾಮ್. ಅದು ಕಾಜು ಗುಡ್ಡಗಾಡು ಜನರು ಬೆಳೆಸುವಂಥದ್ದು. ಅದನ್ನು ತುದಿಯನ್ನು ವರ್ಷ ಕಟ್ ಮಾಡಿ ಬೆಳೆ ಯೂಸ್ ಮಾಡ್ತಾರೆ.
ಹಾಂ.
ಕೆಳಗಿಂದ ವಾಪಸ್ ವರ್ಷ ವರ್ಷ ಬರ್ತಾ ಇರ್ತದೆ. ಗುಡ್ಡಗಾಡು ಜನರು.
അവർ
ಎಲ್ಲಿ ಉಂಟು ಅಲ್ಲೇ ಮರು ವರ್ಷದ ಮಾರ್ಕ್ ಮಾಡಿ ಬರ್ತಾರೆ. ಕಾಡಿನಲ್ಲಿ ಇರ್ತದೆ. ವಾಪಸ್ ಅದು ಬರುವ ವರ್ಷ ಹೋಗಿ ಅದನ್ನು ತಕೊಂಡು ಬರ್ತಾರೆ ಅಲ್ಲಿಂದ.
ഈശ്വരൻ കൊടുത്തൊരു കഴിവ് അവർക്ക്.
ಅದನ್ನೇ ಈ ಥರ ಬರುದು.
ആ, വരും.
ಅಣ್ಣ.
ആ സാർ തൊട്ട് നോക്കിയിട്ടുണ്ടോ?
ಇದು ಎಂಡ ಕೈಲಿ ಉಂಟು, ಚಿಕ್ಕ ಚಿಕ್ಕದಾವು.
ആ, മുള്ളുള്ളോണ്ട് എലി തിന്നത്തില്ല, പന്നി തിന്നത്തില്ല.
ಅದನ್ನು ಈ ಥರದ ಹೇಳಿದಾವು ನಾನು.
അല്ല, അത്
ಇದು ಅದನ್ನೇ.
അല്ലല്ല, ഇതതിന്റെ വലുത്.
ಹಾಂ ಹಾಂ, ಇದು ಅದು ಮನಸ್ಸಿಲ್ಲ ಅದು ಅದು.
അതിന്റെ വലുത്.
ಹಾಂ ಹಾಂ ಹಾಂ.
അത് പറഞ്ഞോളൂ സാറേ, മുള്ളുണ്ട്.
ಇದು ಮುಳ್ಳು ಗೆರೆಂಗು ಅಂತ ಹೇಳ್ತಾರೆ. ಇದರಲ್ಲಿ ದೊಡ್ಡ ವೆರೈಟಿ ಇದು.
ಓಹೋ.
ತುಂಬ ದೊಡ್ಡದಾಗ್ತದೆ.
ಹಾಂ.
ಇದನ್ನು ಅದರಲ್ಲಿ ಮುಳ್ಳು ಇದೆ ಬಳ್ಳಿಯಲ್ಲಿ. ಹಾಗಾಗಿ ಎಲಿಗಳು, ಹೆಗ್ಗಣಗಳು ಅಂಥದ್ದೆಲ್ಲ ತಿನ್ನುವುದಿಲ್ಲ. ಇದರಲ್ಲಿ ಸಣ್ಣ ವೆರೈಟಿ ಹೂವಲ್ಲಿ ಉಂಟು ನೋಡಿ. ಹೂವಲ್ಲಿ ಸಣ್ಣ ವೆರೈಟಿ ಉಂಟು.
5 വെറൈറ്റി ഉണ്ട്.
5 ವೆರೈಟಿ. ಎಂಡ ಕೂಡ ಉಂಟು.
ചെറുകിഴങ്ങ്, വൻകിഴങ്ങ്, ധനകിഴങ്ങ്, മുക്കിഴങ്ങ്.
ಹಾಂ, ಎಲ್ಲ ಮುಳ್ಳು, ಎಲ್ಲ ಮುಳ್ಳು. ಹಾಂ, ಎಂಡ ಕೈಲಿ ಉಂಟು. ಹಾಂ.
ಹೇಳ್ಬೋದಾ
ಬೇಲದ ಹಣ್ಣು ಅಂತ, ಬೇಲ್ ಅಂತ ಹೇಳ್ತಾರೆ.
ಸರ್? ನೀವೇ ಹೇಳ್ಬಿಡಿ.
ಅದು ತುಂಬ ಒಳ್ಳೆಯದು, ಅಲ್ಲೇ
ಡಯಾಸ್ಕೋರಿಯಾ ಈಗಷ್ಟೇ ಹೇಳಿದ್ರು ವಸಂತ ಕಟೀಲವರು. ಸರ್, ನಿಮಗೆ ಒಂದು ಪೆನ್ ಕೊಡ್ತಾ ಇದ್ದೇನೆ.
ಇದು ನೀರಿಗೆ ಹಾಕಿ ಕುಡಿಯೋದು 1:4. ಇದು ಸ್ಕ್ವಾಶು ಪಲ್ಪ್ ಕ್ರಿಯೇಟ್ ಮಾಡಿರೋದು. ನೀವು ನೀರಿಗೆ ಹಾಕಿ ಕುಡಿಯೋದಕ್ಕೆ 1:4. ಇದು
ಹಲೋ,
ಬೇಲದ ಹಣ್ಣು.
ಬಾಳೆಕಾಯಿ ಹುಡಿಯ ಉತ್ಪನ್ನಗಳು ತುಂಬ ಇದೆಯಲ್ಲ ನಿಮ್ಮ ಹತ್ರ?
ಹೌದು ಸರ್, ಅದೇ ಬಾಳೆಕಾಯಿ ನಾವು ಮೊದಲಾಗಿ ನಾವು ರೈತರು, ಸಾವಯವ ರೈತರು, 9,000 ಬಾಳೆಕಾಯಿನ ಬೆಳಿತೀವಿ ರತ್ನಾಪುರಿ ಗ್ರಾಮ, ಹುಣಸೂರಿನಲ್ಲಿ. ಸೊ ಅದಾದ ಮೇಲೆ ಆ ಪರ್ಟಿಕ್ಯುಲರ್ ಬಾಳೆಕಾಯಿ ಏನಿದೆ, ಮಾಡಿದ ಉದ್ದೇಶ ಏನು ಅಂದರೆ, ಬಾಳೆಕಾಯಿ ಇವಾಗ ಏನಾದ್ರು ಗಾಳಿಗೆ ಬಂದು ಬಿದ್ದೋಯ್ತು, ಇಲ್ಲಾಂದರೆ ಅದು ಸಾವಯವದಲ್ಲಿ ಬೆಳಿಬೇಕಾದ್ರೆ ನಿಮಗೆ ಸರಿಯಾಗಿ ಸೈಜ್ ಬಂದಿಲ್ಲ, ಆ ಟೈಮಲ್ಲೆಲ್ಲ ಏನು ಅಂದರೆ ಲೈಕ್ ಅಷ್ಟೇ ಅದನ್ನು ಪೌಡ್ರಾಗಿ ಮಾಡ್ಕೋಬೋದು. 6 ತಿಂಗಳು ಬೆಳೆದಿರುವಂಥ ಬಾಳೆಕಾಯಿನ ಯೂಸ್ ಮಾಡ್ಕೋಬೋದು. ಅದಕ್ಕೆ CFTRI ಮತ್ತು NRCB ಒಂದು ತಂತ್ರಜ್ಞಾನ ಎಲ್ಲ ಯೂಸ್ ಮಾಡಿಕೊಂಡು ಯಾವ ಯಾವ ಪರ್ಟಿಕ್ಯುಲರ್ ಬಾಳೆಕಾಯಿ ಯಾವುದಕ್ಕೆ ವಿಶೇಷ ಅಂತ ಅದರ ಬೇಸಿಸ್ ಮೇಲೆ ಪ್ರಾಡಕ್ಟ್ಗಳು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆಮೇಲೆ ನಾವು ಕಂಡುಕೊಂಡಿದ್ದ ವಿಧಾನ ಏನು ಅಂದರೆ, ಬಾಳೆಕಾಯಿನಲ್ಲಿ ನಿಮಗೆ ರೆಸಿಸ್ಟೆನ್ಸ್ ಸ್ಟಾರ್ಚು ಬರೀ 30 ಬರುತ್ತೆ, ಇದು ಗ್ಲೈಸೆಮಿಕ್ ಇಂಡೆಕ್ಸ್ ಬರೀ 30 ಬರುತ್ತೆ. ನಮ್ಮ ಅಕ್ಕಿ ಹಿಟ್ಟು ಮತ್ತು ಗೋಧಿನಲ್ಲಿ 98 ಮತ್ತು 78 ಇದೆ. ಇದರಲ್ಲಿ ರೆಸಿಸ್ಟೆನ್ಸ್ ಸ್ಟಾರ್ಚ್ ಇರೋದ್ರಿಂದ ನಿಮಗೆ ಗ್ಲೈಸೆಮಿಕ್ ಇಂಡೆಕ್ಸ್ ಕಮ್ಮಿ ಮಾಡುತ್ತೆ NRC banana ಅವರ ರಿಸರ್ಚ್ ಪ್ರಕಾರ. ಸೊ ಅದಕ್ಕೋಸ್ಕರ ಆ ಒಂದು ಮಿಲೆಟ್ಟು ಮತ್ತು ಬಾಳೆಕಾಯಿ ಹುಡಿನ ಸೇರಿಸಿ ಒಂದು 40 ಥರದ ಪ್ರಾಡಕ್ಟ್ ಮಾಡಿದ್ದೀವಿ. ಅದಲ್ಲದೆ ಯಾರಾದರೂ ಬೇರೆಯವರು ಈಗ ಮಂಗಳೂರಿನ ಉತ್ಸಾಹಕ ಉದ್ಯಮಿಗಳು ಏನಾದರೂ ಬಂದು ಅವ್ರಿಗೆ ಪ್ರಾಡಕ್ಟ್ ಡೆವಲಪ್ಮೆಂಟ್ ಮಾಡ್ಕೋಬೇಕು, ಟೆಸ್ಟ್ ಮಾರ್ಕೆಟಿಂಗ್ ಮಾಡಬೇಕು ಹಂಗಿದ್ರೆ ನಮ್ಮಲ್ಲಿ CFTRIನಲ್ಲಿ ಫೆಸಿಲಿಟಿ ಇದೆ.
ಮೈಸೂರಲ್ಲಿ
ಮೈಸೂರಿನ CFTRIನಲ್ಲಿ ಫೆಸಿಲಿಟಿ ಇದೆ. ಆ ಮೈಸೂರು CFTRI ಫೆಸಿಲಿಟಿನಲ್ಲಿ 4 ಪ್ರೋಸೆಸಿಂಗ್ ಯೂನಿಟ್ ಇದೆ. ಒಂದು ಪೌಡರಿಂಗು, ಇನ್ನೊಂದು ಸ್ಕ್ವಾಶ್ಗಳು, ಜಾಮ್ಗಳು, ಮತ್ತು ಇನ್ನೊಂದು ಬಂದು ನಿಮಗೆ ಫ್ರೂಟ್ ಬಾರ್ಗಳು, ಈ ಥರದ್ದು ಮಿಲೆಟ್ ಪ್ರಾಡಕ್ಟ್ಗಳು, ಇದೆಲ್ಲ ಮಾಡೋದಕ್ಕೆ ಫೆಸಿಲಿಟಿ ಇದೆ. ಅವರು ಬಂದು ಅಲ್ಲಿ ಕಲ್ತ್ಕೊಂಡು ಮಾಡಿಕೊಂಡು ಅವರೊಂದು ಬ್ರ್ಯಾಂಡ್ನ ಕ್ರಿಯೇಟ್ ಮಾಡ್ಕೋಬೋದು. ಅದಕ್ಕೂ ಸಪೋರ್ಟ್ ಮಾಡ್ಲಿಕ್ಕೆ ನಾವು ರೆಡಿ.
Thank you.
Thank you.
ಊರು ಯಾವುದು?
ಸರ್, ನಮ್ಮೂರು ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಡಿಸ್ಟಿಕ್ಕು, ಕಿಟ್ನೆ ಹೆಬ್ಬಾಗಲು ಗ್ರಾಮ. ಇದು ಯಾಕುನ್ ಬೀನ್ ಅಂತ ಇದು. ಇದು ಆಫ್ರಿಕನ್ ತಳಿ ಅಂತ ಇದು. ಇದು ಸ್ವೀಟ್ ಐಟಮ್ ಇದು. ಹಾಗೇನೆ ತಿನ್ಬೋದು, ಬೇಯಿಸಂಗಿಲ್ಲ. ಬೇಯಿಸ್ಕೊಂಡು ಇದಕ್ಕೆ ಪೈಸಾ ಮಾಡ್ಕೋಬೋದು.
ಪಾಯಸ
ಪೈಸಾ ಮಾಡ್ಬೋದು. ಸ್ವೀಟ್ ಐಟಮ್ ನಾವು ಏನು ಮಾಡ್ತಾ ಇರ್ತೀವಿ, ಕೇಸರಿ ಭಾತ್ ಆಗಲಿ, ಇನ್ನೇ ಬೆಲ್ಲ ಇದು ಏನು ಹಾಕ್ತೀವಿ ಸ್ವೀಟ್ ಐಟಮ್, ಅದಕ್ಕೆ ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವೀಟ್ ಐಟಮ್ ಮಾಡ್ಕೊಂಡು ತಿನ್ಬೋದು. ಇದು 3-4 ತಿಂಗಳು ಬೆಳೆ. 4 ತಿಂಗಳು ತುಂಬ. ಈಗ ಅದೊಂದು ಗೆಡ್ಡೆ ನೆಟ್ಟರೆ ಸುಮಾರು ಒಂದು 3-4 kg ಗೆಣಸು ಬರುತ್ತೆ. ಅದನ್ನು ನಮ್ಮ ಮನೆಗೆ ಯೂಸ್ ಮಾಡ್ಕೋಬೋದು, ತುಂಬ ದಿನ ಇಟ್ಕೋಬೋದು ಅಂತ ಗೆಣಸಿದ್ದು ವಿಶೇಷವಾದದ್ದು. ತುಂಬ ಚೆನ್ನಾಗಿದೆ. ಇದೆಲ್ಲೂ ಇಲ್ಲ ಬೇರೆ ಕಡೆ. ಇದನ್ನು ನಾವು ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ನಮ್ಮ ಸಹಜ ಸಮೃದ್ಧದವರು ಕೊಡಿಸಿದ್ದನ್ನು ಅವರಿಂದನೇ ನಾನು ಸಹ ಇದನ್ನು ಮಾಡಿ ಅಭಿವೃದ್ಧಿ ಮಾಡ್ತಾ ಇದ್ದೀವಿ.
ಎಷ್ಟು ವೆರೈಟಿ ಉಂಟು ನಿಮ್ಮ ಹತ್ರ ಪಿರಿಯಾಪಟ್ಟಣದಲ್ಲಿ?
ಸರ್, ನಮ್ಮಲ್ಲಿ ಸುಮಾರು ಕೂವೆ ಗೆಣಸು ಉಂಟು, ಮತ್ತೆ ಮಾವಿನ ಶುಂಠಿ ಉಂಟು, ಮಾವಿನಕಾಯಿ ಶುಂಠಿ, ಮತ್ತೆ ಪರ್ಪಲ್ ಯಾಮ್ ಉಂಟು, ಮತ್ತೆ ಶುಂಠಿ, ನಾಟಿ ಶುಂಠಿ ಉಂಟು, ಮತ್ತೆ ಬ್ಲ್ಯಾಕ್ ಶುಂಠಿ ಉಂಟು, ಮತ್ತೆ green, yellow, green colour turmeric ಉಂಟು, ಯೆಲ್ಲೋ ಟರ್ಮರಿಕ್ಕು. ಸುಮಾರು ಒಂದು 20 ಜಾತಿಯ ಒಂದು ಗೆಡ್ಡೆ ಗೆಣಸನ್ನು ಸಂಗ್ರಹಣೆ ಮಾಡಿ ಇಟ್ಟಿದ್ದೀವಿ. ಅದನ್ನು ನಾವು ಮಾರಾಟಕ್ಕೆ ಅಂತ ಈಗ ಒಂದು 10 ವೆರೈಟಿ ತಂದಿದ್ದೀವಿ. ಇನ್ನೂ 20 ಡೆವಲಪ್ಮೆಂಟ್ ಆಗಬೇಕು ಇನ್ನು. ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್. ಧನ್ಯವಾದ ಸರ್.
Thank you.
Thank you.
ಇದು ಯಜಮಾನ ನಿಮ್ಮದೇ, ನಿಮ್ಮದಾ? ಇದು ಯಾರ್ದು? ಎಲ್ಲ ಒಟ್ಟಿಗೆ. ಅದು ಮುಡ್ಲಿ 5 ಸ್ಟಾರ್, ಬಾಂಬೆಗೆಲ್ಲ ಇದು ಮಾಡ್ಲಿಕ್ಕೆ ಹೋಗ್ತದೆ, ಮೋಡಿ ಮಾಡ್ಲಿಕ್ಕೆ ಹೋಗ್ತದೆ.
ഈ മഴക്കാലം ഒരു ഏപ്രിൽ മെയ്യിൽ നടാം. ഏപ്രിൽ മെയ്യിൽ നടാം. നട്ട് കഴിഞ്ഞാൽ ഒരു 6 മാസം കൊണ്ട് ഇത് ഹാർവെസ്റ്റ് ചെയ്യാം. ഇപ്പൊ നടാം, നടാം, മുളച്ചു വരും.